ಈಗಾಗಲೇ ನಮ್ಮ ಸರ್ಕಾರ ತಮಗೆ ತಿಳಿದ ಮಗ ನಿಮ್ಮ ಗಮನಕ್ಕೆ ಬಂದಂಗೆ ಈಗ ಗ್ಯಾಸಿನ ಬೆಲೆ ಜಾಸ್ತಿ ಆಗಿದೆ. ಗ್ಯಾಸ್ ಈಗ ಏಕಾಏಕಿ ನಲವತ್ತು ರೂಪಾಯಿ ಹೆಚ್ಚಳ ಮಾಡಿದಾರಂತೆ. ಮೊನ್ನೆ ಹೋದ ವಾರನೇ ನೀರಿನ ಬೆಲೆ ಹೆಚ್ಚಾಗಿತ್ತು. ಅದಕ್ಕಿಂತ ಹಿಂದೆ ಒಂದು ಎರಡು ಮೂರು ತಿಂಗಳ ಹಿಂದೆ ನಮ್ಮ ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಹೆಚ್ಚಾಗಿತ್ತು. ಹೀಗಾಗಿ ನಮ್ಮ ಸರ್ಕಾರ ಉತ್ತಮವಾದ ಆಡಳಿತ ಕೊಡ್ತಾ ಇದ್ದಾರೆ, ಸಾರ್ವಜನಿಕರಿಗೆ ತೊಂದರೆನೇ ಕೊಡ್ತಾ ಇಲ್ಲ ಈ ಪುಕ್ಸಾಟೆ ಯೋಜನೆಗಳಿಂದ. ಅದರಿಂದ ಸಾರ್ವಜನಿಕರು ಎಚ್ಚೆತ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೀನಿ ಸ್ವಾಮಿ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಈ ಐದು ಯೋಜನೆಗಳನ್ನು ಬಿಟ್ಟು ಸರ್ಕಾರ ಸಾರ್ವಜನಿಕರ ಮೇಲೆ ಹೊರೆ ಹೊರಿಸ್ತಾ ಇದ್ದಾರೆ. ಆದ್ದರಿಂದ ತಮ್ಮ ಮಾಧ್ಯಮಗಳ ಮುಖಾಂತರ ನಾನು ಕೇಳ್ಕೊಳ್ಳೋದು ಇಷ್ಟೇ, ಈ ಪುಕ್ಸಾಟೆ ಯೋಜನೆಗಳಿಂದ ಸಾರ್ವಜನಿಕರ ಮೇಲೆ ಯಾಕೆ ಸ್ವಾಮಿ ಈ ಥರ ನೀವು ಹೊರೆ ಹೊರಿಸ್ತೀರಾ? ಕಷ್ಟವನ್ನು ನಮ್ಮ ತುಂಬ ಬಡವರಿಗೆ ಅನ್ಯಾಯ ಮಾಡ್ದಂಗೆ ಆಗ್ತೈತೆ. ಈಗ ಏಕಾಏಕಿ ಮೊನ್ನೆ ನೀರಿನ ಬೆಲೆ ಹೆಚ್ಚು ಮಾಡಿದ್ದೀರಾ ಹೋದ ವಾರನೇ, ಈಗ ಗ್ಯಾಸಿನ ಬೆಲೆ ಹೆಚ್ಚಾಗಿದೆ. ಒಂದು ಎರಡು ಮೂರು ತಿಂಗಳ ಹಿಂದೆ ಡೀಸೆಲ್ ಬೆಲೆ ಹೆಚ್ಚಾಗಿದೆ ನಾಲ್ಕೂವರೆ ರೂಪಾಯಿ.
ಯಾಕೆ ಒಂದೊಂದೇ ಬೆಲೆ ಏರಿಕೆ?
ಇದೇ ಸ್ವಾಮಿ ಪುಕ್ಸಾಟೆ ಯೋಜನೆಗಳು ಸ್ವಾಮಿ. ಈ ಐದು ಯೋಜನೆಗಳು ನಾವು ಅಭಿವೃದ್ಧಿ ಮಾಡಲೇಬೇಕಲ್ವಾ? ಆದ್ದರಿಂದ ಇಲ್ಲಿ ತೆಗಿಯೋದು ಅಲ್ಲಿ ಕೊಡೋದು, ಇದು ಯಾವ ಥರ ನ್ಯಾಯ ಸ್ವಾಮಿ? ಇದು ಯಾವುದೋ ನಮ್ಮ ಕಾಶ್ಮೀರಲ್ಲಿ ಈಗ ಈಗಾಗಲೇ ನೀವು ನಿಮ್ಮ ಮಾಧ್ಯಮಗಳಲ್ಲಿ ನೋಡಿದೆ ನಾನು, ಈ ಕಾಶ್ಮೀರಗಳಲ್ಲಿ ಒಂದೊಂದು ಎಮ್ ಎಲ್ ಎದು ಎರಡೆರಡು ತಿಂಗಳು ಸಂಬಳ ತೆಗೀತಾ ಇದ್ದಾರೆ, ಕೊಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ತಮ್ಮ ಮಾಧ್ಯಮಗಳಲ್ಲಿ ನೋಡ್ದಂಗೆ ನಾನು ನಿನ್ನೆ ನಿನ್ನೆನೋ ಇವತ್ತೋ ನೋಡಿದೆ ಟಿ ವಿನಲ್ಲಿ. ಆದ್ದರಿಂದ ನಮ್ಮ ಕರ್ನಾಟಕನೂ ಅದೇ ಪರಿಸ್ಥಿತಿಗೆ ಬರೋ ಇದರಲ್ಲಿದೆ. ಆದ್ದರಿಂದ ನಿಮ್ಮ ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರಿಗೆ ಹೇಳೋದು ಇಷ್ಟೇ, ಯಾರಿಗೆ ನಾವು ಬಹುಮತ ಕೊಡಬೇಕಂದ್ರೂ ಯಾರಿಗೆ ಓಟ್ ಹಾಕ್ಬೇಕಂದ್ರೂ ನೋಡಿಕೊಂಡು ಈ ಪುಕ್ಸಾಟೆ ಯೋಜನೆಗಳಿಗೆ ನಾವು ತಲೆ ಬಾಗ್ದಿರಾ ಒಳ್ಳೆಯ ಕೆಲಸ ಮಾಡೋ ಅಂಥವ್ರಿಗೆ, ನಮ್ಮ ಮಕ್ಕಳಿಗೆ ಮುಂದೆ ನಮ್ಮ ಪೀಳಿಗೆ ಚೆನ್ನಾಗಿರ್ಬೇಕಂದ್ರೆ ಒಳ್ಳೆಯ ಉದ್ಯಮ ಬರೋ ಅಂಥದ್ದು, ನಮ್ಮ ಈ I T B T ಕಂಪ್ನಿಗಳು ನಮ್ಮ ಯುವಕರಿಗೆ ಕೆಲಸ ಕೊಡೋವಂಥದ್ದು, ಇಲ್ಲ ನಮ್ಮ ಇನ್ನೊಂದು ಗಾರ್ಮೆಂಟ್ಸ್ಗಳಾಗಿರ್ಬೋದು, ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಒಳ್ಳೆ ಇವು ತಗೊಂಬಂದು ನಮ್ಮ ಆಗ್ಬೋದು I T B T ಕಂಪ್ನಿಗಳಾಗಿರ್ಬೋದು. ಹಾಂ, ಈ ಹೋಟ್ಲಲ್ಲಿ ಈಗ ನೀವು ಸಿಲಿಂಡರ್ ಜಾಸ್ತಿ ಮಾಡಿದ್ರೆ ಏಕಾಏಕಿ ಹೋಟ್ಲಲ್ಲಿ ರೇಟ್ ಜಾಸ್ತಿ ಮಾಡ್ತಾರೆ ಅವರು. ಅರವತ್ತು ಎಪ್ಪತ್ತು ರೂಪಾಯಿ ಐತೆ, ಈಗ ನೂರು ರೂಪಾಯಿ ಮಾಡ್ತಾರೆ ಸ್ವಾಮಿ. ಯಾರ ಮೇಲೆ ಹೊರೆ ಅದು? ನಮ್ಮ ಸಾರ್ವಜನಿಕರ ಮೇಲೆ ಸರ್. ನಮ್ಮ ಸಾರ್ವಜನಿಕರು ಸಾಯ್ಬೇಕಾಗಿರೋದು. ಈಗ ಈ ಕೆಲಸಗಳಿಗೆ ಬರ್ತಾ ಇಲ್ಲ ಯಾರೂ ಕೆಲಸದವರು. ಈಗ ಹೋಟ್ಲ್ಗೆ ಎಲ್ಲಿಂದ ಹೋಗ್ತಾರೆ? ಹೋಟ್ಲಿಗೆ ಇವಾಗ ಹೋಟ್ಲವ್ರು ಬಿಡ್ತಾರಾ? ಗ್ಯಾಸ್ ಬೆಲೆ ಜಾಸ್ತಿ ಆದಾಗ ಹೋಟ್ಲ್ನವ್ರು ಏನು ಮಾಡ್ತಾರೆ? ಏಕಾಏಕಿ ಅವರು ಎಲ್ಲ ರೈಸ್ ಮಾಡ್ತಾರೆ. ಹೋಟ್ಲ್ದು ದರ ರೇಟ್ ರೇಟ್ ಜಾಸ್ತಿ ಮಾಡ್ತಾರೆ. ಕಾಫಿ ಟೀ ಆಗಿರ್ಬೋದು, ಇಡ್ಲಿ ಸಾಂಬಾರು ಎಲ್ಲ ಪ್ರತಿಯೊಂದು ಜಾಸ್ತಿ ಮಾಡ್ತಾರೆ. ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಸ್ವಾಮಿ.